Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮನೇಲಿ ಎಲ್ಲರನ್ನೂ ಕರೀತಾನೆ. ಏನು ಅಂತ ಹೇಳಿ ರಂಗನಾಥ್ ಅವ್ರು ಕೇಳಿದ್ದಕ್ಕೆ, ಅಪ್ಪ ನಾನು ನಿಮ್ಮ ಹತ್ರ ಒಂದು ವಿಚಾರ ಮಾತಾಡಬೇಕು ಅಂತ ಹೇಳಿದಾಗ, ಏನು ಹೇಳು ಅಂತ ಹೇಳಿದಾಗ, ಅಪ್ಪ ನಾನು ಮೀನ ಮದುವೆ ಆದಾಗಿಂದ ಎಲ್ಲೂ ಹೋಗೇ ಇಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ತುಂಬ ಒಳ್ಳೇದಪ್ಪ, ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ, ನಾವು ಮಲೇಷ್ಯಾಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಹಾಗೆ ನೀವು ಎಲ್ಲರೂ ಬನ್ನಿ ಹೋಗಿ ಬರೋಣ, ಹಾಗೆ ಅಲ್ಲಿ ಹೇಗಿದ್ರು ಉಳ್ಕೊಳ್ಳೋಕ್ಕೆ ನಮಗೆಲ್ಲ ಫ್ರೀ ಫ್ರೀ ಅಂತ ಹೇಳಿದಾಗ, ಅದೇಗೋ ಆಗತ್ತೆ ಅಂತ ಹೇಳಿ ಎಲ್ಲರೂ ಕೇಳ್ತಾರೆ. ಅಯ್ಯೋ ಅಲ್ಲೆಲ್ಲ ಫ್ರೀ, ಯಾಕೆ ಅಂದರೆ ನಮ್ಮ ಪೌರಮ್ಮ ಅವ್ರ ಮನೆಯವರೆಲ್ಲ ಇರೋದಲ್ಲೇ ಅಲ್ವಾ ಅಂತ ಹೇಳಿದಾಗ ಈ ಕಡೆ ಎಲ್ಲರಿಗೂ ಖುಷಿ ಆಗುತ್ತೆ, ಹೌದಲ್ವಾ ಅಂತ ಹೇಳಿ ಈ ಕಡೆ ರೋಹಿಣಿ ಗಾಬರಿ ಆಗ್ತಾಳೆ. ಅಷ್ಟೊತ್ತಿಗೆ ಶಾಂತಿಯವರು, ಹೌದಲ್ವೋ ರೋಹಿಣಿ, ಹಾಗಾದರೆ ನೀನು ನಮ್ಮನ್ನೆಲ್ಲರನ್ನೂ ಕರ್ಕೊಂಡೋಗು, ಆರಾಮಾಗಿ ನಾವು ಸುತ್ತಾಡ್ಕೊಂಡು ಬರ್ಬೋದು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸೂರ್ಯ ರೋಹಿಣಿ ಸತ್ಯನ ಹೇಗಾದರೂ ಮಾಡಿ ಹೊರಗಡೆ ಹಾಕಲೇಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದಾನೆ. ರೋಹಿಣಿ ಏನು ಮಾಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.